ಶ್ರೀ ಧನುರ್ದಾಸ ರಾಮಾನುಜ ಜಿಯರ್ ಸ್ವಾಮಿಗಳಿಂದ ಮಹತ್ವದ ಹೆಜ್ಜೆ. ಸರ್ಕಾರಿ ಶಾಲಾ ಕಾಲೇಜು ಅಭಿವೃದ್ಧಿಗೆ ಶೈಕ್ಷಣಿಕ ದತ್ತು ಕಾರ್ಯಕ್ರಮ. ಮೊದಲ ದಿನದಲ್ಲೇ 80,000 ವೆಚ್ಚದಲ್ಲಿ ಕಂಪ್ಲೀಟ್ ಪೇಂಟಿಂಗ್. ಹೌದು, ಸಾಲಿಗ್ರಾಮ ತಾಲೂಕಿನ ಪಟ್ಟಣದ ಸರ್ಕಾರಿ ಶಾಲೆ ಹಾಗೂ ಬಾಲಕರ ಪದವಿ ಪೂರ್ವ ಕಾಲೇಜಿನ ಶೈಕ್ಷಣಿಕ ಅಭಿವೃದ್ಧಿ ಮಾಡುವ ಉದ್ದೇಶದಿಂದ ಸಾಲಿಗ್ರಾಮದ ಶ್ರೀ ಭಾಷ್ಯಕಾರ ಸ್ವಾಮಿ ದೇವಾಲಯದ ಮಠಾಧಿಪತಿಗಳಾದ ಶ್ರೀ ಧನುರ್ದಾಸ ರಾಮಾನುಜ ಜಿಯರ್ ಸ್ವಾಮಿಗಳು ದತ್ತು ಪಡೆದಿದ್ದಾರೆ. ಪ್ರಾಥಮಿಕ ಹಂತದಲ್ಲಿ ಶಾಲಾ ಕಾಲೇಜುಗಳಿಗೆ 80,000 ವೆಚ್ಚದಲ್ಲಿ ಕಂಪ್ಲೀಟ್ ಪೇಂಟಿಂಗ್ ರೆಡಿ ಆಗ್ತದೆ. ಇದೇ ಸಂದರ್ಭದಲ್ಲಿ ಮಾತನಾಡಿದ ಸ್ವಾಮಿಗಳು, ಇದು ದೇವರ ಕಾರ್ಯ. ಶಾಲೆಯಲ್ಲಿನ ಶೈಕ್ಷಣಿಕ ಚಟುವಟಿಕೆಗಳಾದ ಶಿಕ್ಷಕರ ಪಾಠ, ಬೋಧನೆ, ವಿದ್ಯಾರ್ಥಿಗಳ ಕಲಿಕಾ ಮಟ್ಟ, ಕಲಿಕೆಯ ಮೌಲ್ಯಮಾಪನ ವಿಧಾನ, ದಾಖಲಾತಿಗಳ ನಿರ್ವಹಣೆ, ಸ್ಮಾರ್ಟ್ ತರಗತಿ ಸೌಲಭ್ಯಗಳ ಬಳಕೆ, ಸಹಪಠ್ಯ ಚಟುವಟಿಕೆಗಳ ನಿರ್ವಹಣೆ ಮುಂತಾದ ಎಲ್ಲ ಅಂಶಗಳನ್ನು ಪರಿಶೀಲನೆ ಮಾಡಿ ಅಗತ್ಯ ಸಲಹೆ ಸೂಚನೆಗಳನ್ನು ಮುಖ್ಯ ಶಿಕ್ಷಕರಿಗೆ ನೀಡಲಾಗುವುದು. ಎಐ ಯುಗದಲ್ಲಿ ಭಾವನಾತ್ಮಕ ಬುದ್ಧಿವಂತಿಕೆ ಮಕ್ಕಳ ಬೆಳವಣಿಗೆ ಹೊಸ ದಿಕ್ಸೂಚಿ. ಜಗತ್ತು ಈಗ ಬಲು ವೇಗವಾಗಿ ಸಾಗುತ್ತಿದೆ. ತಂತ್ರಜ್ಞಾನದ ಏರುಗತಿಯ ಅಭಿವೃದ್ಧಿ, ಕೃತಕ ಬುದ್ಧಿವಂತಿಕೆ ಬದುಕಿನ ಭಾಗವಾಗಿದೆ. ಆದರೆ ಯಂತ್ರಗಳು ಎಷ್ಟೇ ಸುಧಾರಿತವಾಗಿದ್ದರೂ ಮನುಷ್ಯರಿಗೆ ಸಂಬಂಧಿಸಿದ ಕೆಲವೊಂದು ಸಂಗತಿಗಳನ್ನು ಅದು ಮಾಡಲು ಸಾಧ್ಯವೇ ಇಲ್ಲ. ಈ ನಿಟ್ಟಿನಲ್ಲಿ ಭಾವನಾತ್ಮಕ ಬುದ್ಧಿಶಕ್ತಿ ಎನ್ನುವುದು ಬಲು ಮುಖ್ಯ. ಅಂತೆಯೇ ಮಕ್ಕಳಲ್ಲಿ ಭಾವನಾತ್ಮಕ ಬುದ್ಧಿಶಕ್ತಿಯನ್ನು ಬೆಳೆಸುವುದು ಮುಖ್ಯ. ಬೆಳಿಗ್ಗೆ ಎದ್ದಾಗಿನಿಂದ ಮಲಗುವವರೆಗೆ ಯಾವ ಕೆಲಸಕ್ಕೆ ಎಷ್ಟು ಪ್ರಾಮುಖ್ಯತೆ ನೀಡಬೇಕು ಎಂಬುದನ್ನು ಮಕ್ಕಳಿಗೆ ಕಲಿಸುವುದು. ಇದು ಕೇವಲ ಓದಿಗೆ ಮಾತ್ರವಲ್ಲ, ಜೀವನದ ಶಿಸ್ತಿಗೆ ಅಡಿಪಾಯ ಹಾಕುತ್ತದೆ ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ಬಾಲಕರ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಕುಮಾರ್, ಮುಖ್ಯ ಶಿಕ್ಷಕಿ ವತ್ಸಲ, ಗ್ರಾಮದ ಮುಖಂಡರಾದ ಪುಟ್ಟೇಗೌಡ ಸೇರಿದಂತೆ ಶಿಕ್ಷಕವೃಂದ ಹಾಜರಿದ್ದರು.
ಶ್ರೀಮತೆ ರಾಮಾನುಜಾಯ ನಮಃ, ಶ್ರೀಮದ್ ಪರಬ್ರಹ್ಮಣೇ ನಮಃ. ಈಗ ಅವರು ಹೇಳಿದಂಗೆ ಅವರು ಧನ್ಯವಾದಗಳು ಹೇಳ್ತಾ ಇದ್ದಾರೆ, ನಾವೇ ಧನ್ಯವಾದಗಳು ಹೇಳಬೇಕು. ಇದೆಲ್ಲ ನಮ್ಮ ಕರ್ತವ್ಯ. ನಾವು ಮಾಡಿಲ್ಲ ಅಂದರೆ ಅದಕ್ಕೆ ನಮಗೆ ಒಳ್ಳೆಯದೇ ಸಿಗೋದಿಲ್ಲ. ಮಾಡುವುದು ನಮ್ಮ ಕರ್ತವ್ಯ. ಅದು ನಾವು ಊಟ ತಿಂತಾ ಇದ್ವಿ, ಅದಕ್ಕೆಲ್ಲ ನಾವು ಧನ್ಯವಾದಗಳು ಕೇಳಬಾರ್ದು. ನಮ್ಮ ಧನ್ಯವಾದಗಳು ಈ ಅವಕಾಶ ಕೊಟ್ಟರೆ ದೇವ್ರಿಗೆ ಸಮರ್ಪಣೆ ಎಲ್ಲ.